ಧರ್ಮಸ್ಥಳ ಸಂಘದಿಂದ ಮದ್ಯವ್ಯಸನಿಯರಿಗೆ ಕೂಡ್ಲಿಗಿಯಲ್ಲಿ 1853ನೇ ಮದ್ಯವರ್ಜನಾ ಶಿಬಿರ 8 ದಿನಗಳ ಕಾಲ ಕಾರ್ಯಕ್ರಮ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಕೊಟ್ಟೂರು ರಸ್ತೆಯಲ್ಲಿ ಬರುವ ಮಹರ್ಷಿ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮತ್ತು ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಮತ್ತು ಜಿಲ್ಲಾ ಜನಜಾಗೃತಿ ವೇದಿಕೆ ವಿಜಯನಗರ ಮತ್ತು ಮದ್ಯವರ್ಜನಾ ಶಿಬಿರ ವ್ಯವಸ್ಥಾಪನಾ ಸಮಿತಿ ಕೂಡ್ಲಿಗಿ ಮತ್ತು ವಿವಿಧ ಸಂಘ ಸಂಸ್ಥೆಗಳು ಇವರ ಸಂಯುಕ್ತ ಆಶ್ರಯದಲ್ಲಿ ಪರಮಪೂಜ್ಯ ರಾಜಶ್ರೀ ಡಾಕ್ಟರ್ ಡಿ ವೀರೇಂದ್ರ ಹೆಗಡೆಯವರು ಹಾಗೂ ಮಾತುಶ್ರೀ ಡಾಕ್ಟರ್ ಹೇಮಾವತಿಯವರ ಆದೇಶದಂತೆ 1853ನೇ ಮದ್ಯವರ್ಜನಾ ಶಿಬಿರ ಉದ್ಘಾಟನಾ ಕಾರ್ಯಕ್ರಮ ನಡೆಸಲಾಯಿತು. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಶಬ್ರ ಪ್ರಶಾಂತ ಸಾಗರ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಶಿಬಿರಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಈ ಪುಣ್ಯ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಮದ್ಯವ್ಯಸನದ ಅಮಲಿನಿಂದ ಹೊರಬಂದು ಇಲ್ಲಿ ಸೇರಿರುವಂತಹ ಎಲ್ಲ ಶಿಬಿರಾರ್ಥಿಗಳೇ ನಿಮ್ಮ ಕುಟುಂಬದಲ್ಲಿ ನೀವುಗಳು ಹೊಸ ಜೀವನ ರೂಪಿಸಿಕೊಳ್ಳುವಂತೆ ಆಶೀರ್ವದಿಸಿದರು. ಕಾರ್ಯಕ್ರಮದ ಉದ್ಘಾಟನೆ ಮಾಡಿದ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಕಾವಲಿ ಶಿವಪ್ಪ ನಾಯಕ್ ಅವರು 8 ದಿನ ನಡೆಯುವ ಶಿಬಿರದಲ್ಲಿ ಪ್ರತಿಯೊಬ್ಬರೂ ಮಾಹಿತಿ ಪಡೆದುಕೊಂಡು ಉತ್ತಮ ನಾಗರಿಕರಾಗಿ ಎಂದು ಶುಭ ಹಾರೈಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಬಣಕಾರ್ ವೀರಣ್ಣ ಅವರು ವಹಿಸಿದ್ದು ಕಾರ್ಯಕ್ರಮಕ್ಕೆ ಮತ್ತು ಎಲ್ಲ ಶಿಬಿರಾರ್ಥಿಗಳಿಗೆ ಶುಭ ಹಾರೈಸಿದರು. ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರು, ಮದ್ಯವರ್ಜನಾ ಶಿಬಿರದ ಗೌರವಾಧ್ಯಕ್ಷರು, ಉಪಾಧ್ಯಕ್ಷರುಗಳು, ಗೌರವ ಸಲಹೆಗಾರರು, ಜಿಲ್ಲಾ ನಿರ್ದೇಶಕರು, ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ತಾಲೂಕಿನ ಅನೇಕ ಗಣ್ಯರು, ವಕೀಲರು, ಉದ್ಯಮಿಗಳು, ಪತ್ರಕರ್ತರು, ಮಾಧ್ಯಮದವರು, ಜನಜಾಗೃತಿ ಯೋಜನಾ ಅಧಿಕಾರಿಗಳು, ಕ್ಷೇತ್ರ ಯೋಜನಾಧಿಕಾರಿಗಳು, ಅನೇಕ ಸಂಘ ಸಂಸ್ಥೆಯ ಮುಖ್ಯಸ್ಥರುಗಳು ಭಾಗವಹಿಸಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮದಲ್ಲಿ 90ಕ್ಕಿಂತ ಹೆಚ್ಚು ಶಿಬಿರಾರ್ಥಿಗಳು ಪಾಲ್ಗೊಂಡಿರುತ್ತಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಯೋಜನೆಯ ಮೇಲ್ವಿಚಾರಕ ಶ್ರೇಣಿಯ ಕಾರ್ಯಕರ್ತರು, ಸೇವಾ ಪ್ರತಿನಿಧಿಗಳು, ನವಜೀವನ ಸಮಿತಿಯ ಸ್ವಯಂ ಸೇವಕರು ಪಾಲ್ಗೊಂಡಿದ್ದರು. ಹಾಗೆ ಈ ಸಂದರ್ಭದಲ್ಲಿ ಕರವೇ ತಾಲೂಕು ಅಧ್ಯಕ್ಷರು ಕಾಟೇರ್ ಹಾಲೀಶ್, ಕರವೇ ತಾಲೂಕು ಮಹಿಳಾ ಅಧ್ಯಕ್ಷರು ಲಕ್ಷ್ಮೀದೇವಿ, ಬಿಜೆಪಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಂಜುನಾಥ್ ಎ ದಿಬ್ಬದಹಳ್ಳಿ, ವಿಎಸ್ಎಸ್ಎನ್ ಅಧ್ಯಕ್ಷರು ಸಿದ್ದೇಶ್ ಹಾಗೂ ಡಿಎಸ್ಎಸ್ ತಾಲೂಕು ಸಂಚಾಲಕ ದುರ್ಗೇಶ್, ವಕೀಲರು ಖಾನಾವಳಿ ಕೊಟ್ರೇಶ್ ಹಾಗೂ ಬಿಜೆಪಿಯ ಪವಿತ್ರ ಕಾಂಗ್ರೆಸ್ ಕಾರ್ಮಿಕ ಸಂಘದ ಜಿಲ್ಲಾ ಕಾರ್ಯದರ್ಶಿ ಮಹೇಂದ್ರ ಸ್ವಾಮಿ ಮತ್ತು ಇನ್ನು ಅನೇಕ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಫೋರ್ ವೀಲರ್ ಇದೆ. ಆ ನೂರಾರು ವೆಹಿಕಲ್ಗಳಲ್ಲಿ 60% ವೆಹಿಕಲ್ಗಳು ಯಾರ್ದು ಅಂತಂದ್ರೆ ಈ ಹಿಂದೆ ಶಿಬಿರಕ್ಕೆ ಸೇರಿ ಕುಡಿತ ಬಿಟ್ಟಂತ ನನ್ನ ಫಲಾನುಭವಿಗಳ ವಾಹನಗಳು ಅಲ್ಲಿ ಹೊರಗಡೆ ನಿಂತಿರುವುದನ್ನು. ನನ್ನ ಮಾತಿನ ತಾತ್ಪರ್ಯ.
ಎಷ್ಟೇ ಒಂದು ಕಾಲದಲ್ಲಿ ಕುಡಿತಕ್ಕಾಗಿ ಎಲ್ಲವನ್ನ ಕಳ್ಕೊಂಡಂತ ವ್ಯಕ್ತಿ ಧರ್ಮಸ್ಥಳದಿಂದ ಪವಿತ್ರವಾದ ಶಿಬಿರದ ಮೂಲಕ ತನ್ನ ಕುಡಿತವನ್ನು ಬಿಟ್ಟು ಇವತ್ತು ಜೀವನವನ್ನು ಹಸನು ಮಾಡಿಕೊಂಡಿದ್ದಾರೆ, ಮನೆ ಕಟ್ಟಿದ್ದಾರೆ, ಇವತ್ತು ಮಕ್ಕಳ ವಿದ್ಯಾಭ್ಯಾಸವನ್ನು ಅವರು ಮಾಡ್ತಾ ಇದ್ದಾರೆ, ಗೌರ್ಮೆಂಟ್ ಜಾಬಿಗೆ ಹಚ್ಚಿದಂತ ನನ್ನ ಫಲಾನುಭವಿಗಳು ತುಂಬಾ ಜನ ಇದ್ದಾರೆ. ನಾನು ತುಂಬಾ ಖುಷಿಯಾಗುತ್ತೆ. ಇಲ್ಲಿ ಕೆಲವರು ಹಿರಿಯರಿದ್ದಾರೆ. 10 ವರ್ಷ 12 ವರ್ಷದ ಹಿಂದೆ ನಾನು ಇಲ್ಲಿ ಎರಡು ಜನ ಷಣ್ಮುಖ, ನಮ್ಮ ಲಕ್ಷ್ಮಣ ಈ ಕಡೆ ಬನ್ನಿ, ನೇರವಾಗಿ ಎದಕ್ಕೆ ಬನ್ನಿ. ಅಲ್ಲಿರ್ತಕ್ಕಂಥ ತುಂಬಾ ಜನ ಪಾನಮುಕ್ತ ಬಂಧುಗಳ ನಡುವೆ, ಈ ಹಿಂದೆ ಶಿಬಿರಕ್ಕೆ ಸೇರಿದಂತ ಪಾನಮುಕ್ತ ಬಂಧುಗಳ ನಡುವೆ ಒಂದು ಎರಡು ಜನರನ್ನು ಕರೆದೆ. ನೋಡಿ, ಇಲ್ಲಿ ಷಣ್ಮುಖ ಅಂತಿದ್ದಾರೆ. ಸರಿಸುಮಾರು 10 ವರ್ಷದ ಹಿಂದೆ ಶಿಬಿರಕ್ಕೆ ಸೇರಿ ಕುಡಿತ ಬಿಟ್ಟವರು ಇವತ್ತು ಸರಿಸುಮಾರು 50ಕ್ಕಿಂತ ವ್ಯಸನಿಗಳನ್ನ ಶಿಬಿರಕ್ಕೆ ಸೇರಿಸಿ ಕುಡಿತ ಬಿಡಿಸಿದ್ದಾರೆ. ಎಂತ ಒಂದು ಅದ್ಭುತವಾದ ಕೆಲಸ ಮಾಡ್ತಿದ್ದಾರೆ ನೋಡಿ. ಲಕ್ಷ್ಮಣ ಇದ್ದಾರೆ ನನ್ನ ಜೊತೆಗೆ. ನಾನೀಗ ಅವರ ಹೆಗಲ ಮೇಲೆ ಕೈ ಹಾಕಿದ್ದೀನಿ. ನನಗೆ ಖುಷಿ ಆಗುತ್ತೆ, ಒಬ್ಬ ಸಾಧಕನ ಹೆಗಲ ಮೇಲೆ ಕೈ ಹಾಕಲಿಕ್ಕೆ ದೇವರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾನೆ ಅಂತೇಳಿ. ನೀವು ನೋಡುವಾಗ ನೀವು ಯೋಚಿಸ್ತೀರಿ, ಏನ್ ಸಾಧನೆ ಮಾಡಿದ್ದಾರೆ ಅಂತೇಳಿ. ಬಂಧುಗಳೇ, ನೀವು ಗಮನಿಸಿ, ನಾನೇನು ಈ ಫಲಾನುಭವಿಗಳ ಹೆಗಲ ಮೇಲೆ ಕೈ ಹಾಕಿದ್ದೀನಿ. ಒಂದು ಕಾಲದಲ್ಲಿ ಹೆವಿ ಡ್ರಿಂಕರ್, 8 ವರ್ಷದಿಂದ ಇದೇ ನಮ್ಮ ಹೊಸಪೇಟೆಯಲ್ಲಿ ನಡೆದಿದ್ದ ಶಿಬಿರಕ್ಕೆ ಸೇರಿಕೊಂಡಂತ ವ್ಯಕ್ತಿ ತಾನು ಕುಡಿತ ಬಿಟ್ಟ ನಂತರ ಇಂಥ ಶಿಬಿರ ಕೂತಿದ್ದೀನಿ. ಇಲ್ಲಿ ಒಳಗೆ ವ್ಯಸನಿಯಾಗಿ ಯಾರೆಲ್ಲ ಬಂದಿದ್ದೀರಿ, ಪೆಟ್ಟಿಗೆ ನಿಲ್ಲುವ ಮೊದಲು, ಗಲಾಟೆಗೆ ನಿಲ್ಲುವ ಮೊದಲು ಒಂದು ಕ್ಷಣ ಈ ವ್ಯಕ್ತಿ ಇವರಿಬ್ಬರ ಹತ್ರ ಮಾತಾಡಿ ಅಥವಾ ಅಲ್ಲಿದ್ದವ್ರ ಹತ್ರ ಮಾತಾಡಿ, ಈ ಶಿಬಿರ ಹೇಗೆ ನಡೆಯುತ್ತೆ ಅಂತೇಳಿ. ಮಾಸ್ಟರ್ ರೀತಿಯಲ್ಲಿ ಕೆಲಸ ಮಾಡಿ ಸಾವಿರಾರು ಜನರ ಬದುಕಿಗೆ ಕ್ಷೇತ್ರದ ಬೆಳಕು ಕೊಟ್ಟಂತ ಒಂದು ದೊಡ್ಡ ಕೆಲಸವನ್ನ ಅವ್ರು ಮಾಡ್ತಾ ಇದ್ದಾರೆ. ಅವರು ಈ ಶಿಬಿರದಲ್ಲಿ ನಿಮ್ಮನ್ನ ಪ್ರೀತಿ ಮಾಡ್ತಾರೆ. ನಮ್ಮ ಸಂತೋಷ ಇದ್ದಾರೆ, ತಾಲೂಕಿನ ಯೋಜನಾಧಿಕಾರಿಗಳು. ಅವರ ಮಾರ್ಗದರ್ಶನದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಇಲ್ಲಿರ್ತಕ್ಕಂಥ ವ್ಯಸನಿಗಳನ್ನ ಪ್ರೀತಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾರೆ. ನಮ್ಮ ಶಿವಪ್ಪ ಹೇಳಿದಂತ ಒಂದು ಹೆಗಲಿಗೆ ಅವರಿಗೆ ನಮ್ಮ ಜಿಲ್ಲಾ ವೇದಿಕೆಯ ಅಧ್ಯಕ್ಷರಾಗಿ ವಿಜಯನಗರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಗೌರವ ಎಕೋ ಬರ್ತಾ ಇದೆ. ನಿರೀಕ್ಷೆಗೆ ಮೀರಿದ ಜನ ಫಲಾನುಭವಿಗಳು ಬಂದು ಕುತ್ಕೊಂಡಿದ್ದಾರೆ, ಬಹಳ ಸಂತೋಷ. ಶಿಸ್ತು ಅಂತ ಹೇಳುವಾಗ ನೀವು ಯೋಚಿಸಬಹುದು, ಅಲ್ಲೊಂದಿಷ್ಟು ಜನ ಗಲಾಟೆ ಮಾಡ್ತಿದ್ದಾರೆ, ಇಲ್ಲೊಂದಿಷ್ಟು ಜನ ಮಾತಾಡ್ತಿದ್ದಾರೆ, ಇದೇನಪ್ಪ ಶಿಸ್ತು ಅಂತೇಳಿ. ಆದ್ರೆ ಮೊದಲ ಶಿಬಿರದ ಮೊದಲ ದಿನವನ್ನ ನಾವು ರಾಜ್ಯದ ಬೇರೆ ಬೇರೆ ಕಡೆಗೆ ಅವಲೋಕನ ಮಾಡುವಾಗ ಇಲ್ಲಿರ್ತಕ್ಕಂಥ ವ್ಯಸನಿಗಳು ಬಹಳ ಶಿಸ್ತನ್ನು ಕುತ್ಕೊಂಡಿದ್ದೀರಿ. ಆದ್ರೆ ಕೆಲವು ಶಿಬಿರದಲ್ಲಿ ಒಂದೇ ದಿನ ಆಗುವಾಗ ತುಂಬಾ ಗಲಾಟೆ ಗೊಂದಲ ಇರುತ್ತೆ. ಬಹುಶಃ ನೀವು ಇಷ್ಟು ಶಿಸ್ತಾಗಿ ಕುತ್ಕೊಂಡಿದ್ದೀರಿ ಅಂತ ಹೇಳಿದ್ರೆ ಬಹುಶಃ ನಾನು ಅನ್ಕೊಳ್ತೀನಿ, ನೀವು ವ್ಯಸನಿಗಳಾದ್ರೂ ದೇವರ ಮೇಲೆ ಬಹಳ ದೊಡ್ಡ ಭಕ್ತಿ ಇರ್ತಕ್ಕಂಥ ವ್ಯಕ್ತಿಗಳ ಊರು ಈ ಕೊಟ್ಟೂರು ಅಂತ ಹೇಳಿ, ಕೂಡ್ಲಿಗಿ ಕೊಟ್ಟೂರು ಅಂತ ಹೇಳಿ ನಾನು ಸಂತೋಷ ಪಡ್ತೀನಿ. ಹಾಗಾಗಿ ಎಲ್ಲ ಬಂಧುಗಳೇ, ಈ ಕಾರ್ಯಕ್ರಮ ಆದ ನಂತರ ಈ ಕಾರ್ಯಕ್ರಮ ತುಂಬಾ ನಡೆಯುತ್ತೆ. ನಿಮ್ಗೆ ಗೊತ್ತಿರಲಿ, ನಿಮ್ಗೆ ಇದು ಮೊದಲ ಕಾರ್ಯಕ್ರಮ. ಆದ್ರೆ ಧರ್ಮಸ್ಥಳಕ್ಕೆ 1852 ಶಿಬಿರ ಮಾಡಿ ಸರಿಸುಮಾರು 1,36,000ಕ್ಕಿಂತ ಅಧಿಕ ಮಂದಿಯನ್ನ ಕುಡಿತ ಬಿಡಿಸಿದಂತ ಕೀರ್ತಿ ಇವತ್ತು ನೀವು ಅನುಭವಿಸ್ತಕ್ಕಂಥ ಈ ಕಾರ್ಯಕ್ರಮಕ್ಕೆ ಇದೆ ಅಂತ ಹೇಳಿ ನಾನು ಸಂತೋಷ ಪಡ್ತೀನಿ.
ಅವರು ಅಭಿವೃದ್ಧಿ ವ್ಯಾಪಾರ ದೃಷ್ಟಿಯಿಂದ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ಅದೇ ರೀತಿಯಾಗಿ ಅನೇಕ ಕೆಲಸಗಳನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಈ ಒಂದು ಮದ್ಯವರ್ಜನ ಶಿಬಿರಕ್ಕೆ ಇದು ಮಾಡ್ತಾ ಇದ್ದೀವಿ ಅಂತ ಕೇಳಿದಾಗ ನನಗೆ ಬಹಳ ಸಂತೋಷ ಆಯಿತು. ನಮ್ಮ ಈ ಒಂದು ಸಮಾಜದಲ್ಲಿ ಅನೇಕ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಇಡೀ ಕುಟುಂಬವನ್ನ ಹಾಳು ಮಾಡ್ಕೊಂಡಂತ ಜನರು ಬಹಳ ಆಗ್ತಾ ಇದ್ದಾರೆ. ಎಲ್ಲವೂ ನಿಜವಾಗ್ಲೂ ನೋವಾಗ್ತಾ ಇದೆ ನಮಗೆಲ್ಲ ಈ ತರ ಆಗೋದು. ಅವರು ಸಹಿತ ಈ ಒಂದು ಮುಖ್ಯವಾಹಿನಿಯೊಳಗೆ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಹಾಗೇನೆ ಈ ಒಂದು ಶಿಬಿರದ ಒಂದು ಉಪಯೋಗವನ್ನು ಪಡ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳು ತಾವೆಲ್ಲ ಮುಂದಿನ ಸಮಾಜದಲ್ಲಿ
ಪಂಚಾಯತಿಯ ಸದಸ್ಯ ಅಧ್ಯಕ್ಷರಾಗಿದ್ದ ಚಂದ್ರು ಅವರೇ, ಮತ್ತೆ ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಕನ್ನಡ ಕೃಷ್ಣನವರೇ ಹಾಗೂ ಕೆ ನಾಗರಾಜ್ ಅವರೇ, ವಕೀಲರು ಜಗದೀಶ್ ಅವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಮತ್ತು ಯೋಗ ಶಿಬಿರದ ಗುರುಗಳಾಗಿರ್ತಕ್ಕಂಥ ಶ್ರೀಮತಿ ಗೌರಮ್ಮ ಅವರೇ ಹಾಗೂ ಎಲ್ಲ ಗಲಾಟೆ ಮಾಡಬಾರ್ದು. ದೃಷ್ಟಿ ಆಲೋಚನೆಯಿಂದಾಗಿ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ 1852 ಮದ್ಯವರ್ಜನ ಶಿಬಿರಗಳನ್ನು ಮುಗಿಸಿ ಇವತ್ತು ಕೂಡ್ಲಿಗಿ ಪಟ್ಟಣದಲ್ಲಿ 1853ನೇ ಒಂದು ಮದ್ಯವರ್ಜನ ಶಿಬಿರ ಮಾಡ್ತಿರೋದು ನೋಡಿದ್ರೆ ಬಹಳ ಸಂತೋಷದ ವಿಚಾರ. ಇದು ಕೂಡ್ಲಿಗಿ ಪಟ್ಟಣದಲ್ಲಿ ಎರಡನೇ ಬಾರಿ ನಾವು ಮಾಡ್ತಾ ಇರೋದು. ನಿಮ್ಮ ಕುಟುಂಬದ ಒಂದು ಅಭಿವೃದ್ಧಿ ಮತ್ತು ನಿಮ್ಮ ಕುಟುಂಬದ ಉದ್ಧಾರ ಹಾಗೂ ನಿಮ್ಮ ಕುಟುಂಬದ ಬೆಳವಣಿಗೆ, ಇವೆಲ್ಲ ಉದ್ದೇಶಗಳಿಟ್ಟುಕೊಂಡು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಮದ್ಯವರ್ಜನ ಅಂದರೆ ಸರಾಯಿ ಮಾಡೋದನ್ನ ಯಾವ ಕಾರಣಕ್ಕೂ ಕೂಡ ನಿಲ್ಲಿಸೋಕ್ಕಾಗೋದಿಲ್ಲ. ಕನಿಷ್ಠ ಪಕ್ಷ ಅದಕ್ಕೆ ಅವಲಂಬಿತರಾಗಿರ್ತಕ್ಕಂಥವ್ರನ್ನ ಕೂಡ ನಾವು ದೂರ ಮಾಡ್ಬೋದು ಅನ್ನೋ ಉದ್ದೇಶ ಇಟ್ಕೊಂಡು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ನಮ್ಮ ತರಬೇತುದಾರರಾಗಿರ್ತಕ್ಕಂಥ ನಾಗೇಶ್ ಅವರು ಹೇಳಿದರು.
ಅವರು ಅಭಿವೃದ್ಧಿ ವ್ಯಾಪಾರ ದೃಷ್ಟಿಯಿಂದ ವ್ಯಾಪಾರ ಮಾಡ್ಕೊಳ್ಳಿಕ್ಕೆ ಅದೇ ರೀತಿಯಾಗಿ ಅನೇಕ ಕೆಲಸಗಳನ್ನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನನಗೆ ಈ ಒಂದು ಮದ್ಯವರ್ಜನ ಶಿಬಿರಕ್ಕೆ ಇದು ಮಾಡ್ತಾ ಇದ್ದೀವಿ ಅಂತ ಕೇಳಿದಾಗ ನನಗೆ ಬಹಳ ಸಂತೋಷ ಆಯಿತು. ನಮ್ಮ ಈ ಒಂದು ಸಮಾಜದಲ್ಲಿ ಅನೇಕ ದುಶ್ಚಟಗಳಿಗೆ ಬಲಿಯಾಗಿ ತಮ್ಮ ಇಡೀ ಕುಟುಂಬವನ್ನ ಹಾಳು ಮಾಡ್ಕೊಂಡಂತ ಜನರು ಬಹಳ ಆಗ್ತಾ ಇದ್ದಾರೆ. ಎಲ್ಲವೂ ನಿಜವಾಗ್ಲೂ ನೋವಾಗ್ತಾ ಇದೆ ನಮಗೆಲ್ಲ ಈ ತರ ಆಗೋದು. ಅವರು ಸಹಿತ ಈ ಒಂದು ಮುಖ್ಯವಾಹಿನಿಯೊಳಗೆ ಬರಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದವರು ಈ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಹಾಗೇನೆ ಈ ಒಂದು ಶಿಬಿರದ ಒಂದು ಉಪಯೋಗವನ್ನು ಪಡ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ಲ ಶಿಬಿರಾರ್ಥಿಗಳು ತಾವೆಲ್ಲ ಮುಂದಿನ ಸಮಾಜದಲ್ಲಿ.
ಮಕ್ಕಳ ವಿದ್ಯಾಭ್ಯಾಸದಿಂದಾಗಿ ಮುಂದುವರಿಬೇಕಂತೇಳಿ ಒಂದು ಉದ್ದೇಶ ಇಟ್ಕೊಂಡು, ಕುಟುಂಬ ಉದ್ದೇಶ ಇಟ್ಕೊಂಡು ಇಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಫಸ್ಟ್ ದಿವಸ, ಎರಡನೇ ದಿವಸ ಎಲ್ಲ ಶಿಬಿರದಲ್ಲಿ ಕೂಡ ಆ ಕುಟುಂಬದ ಅಥವಾ ನಿಮ್ಮ ಗಂಡಂದಿರಿರ್ಬೋದು, ಅಥವಾ ನಿಮ್ಮ ಮಕ್ಕಳಿರ್ಬೋದು, ಅಥವಾ ನಿಮ್ಮ ಸಂಬಂಧಿಕರಿರ್ಬೋದು, ಎಲ್ಲರಿಗೂ ತಿಳಿ ಹೇಳಿ ಇಂಥ ಒಂದು ಸುವರ್ಣಾವಕಾಶವನ್ನ ನೀವು ತಪ್ಪಿಸ್ಕೋಬಾರ್ದು. ಯಾಕಂತ ಹೇಳಿದ್ರೆ ಬೇರೆ ಕಡೆಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ರು ಕೂಡ ಇಂಥ ಒಂದು ಶಿಬಿರ ಸಿಗೋದು ಕಷ್ಟ. ಅಂಥದ್ರಲ್ಲಿ ಇವತ್ತು ಉಚಿತವಾಗಿ ಇಂಥ ಒಂದು ಕಾರ್ಯಕ್ರಮ ಸಿಗ್ತದೆ ಅಂತ ಹೇಳಿದ್ರೆ ನಮ್ಮ ಒಂದು ಪುಣ್ಯ ಅಂತೇಳಿ ಭಾವಿಸಬೇಕಾಗ್ತದೆ. ಹಾಗಾಗಿ ಹೆಚ್ಚು ಮಾತಾಡೋದು ಬೇಡ ಅಂತೇಳಿ ನಮ್ಮ ಮಾಜಿ ಸಾಹೇಬರು ಹೇಳಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಭಾಗಿ ಆಗಿ.
ಹೇಮಾವತಿ ಅಮ್ಮನವರ ಕೃಪಾಶೀರ್ವಾದದಿಂದ ಕೂಡ್ಲಿಗಿ ತಾಲೂಕಿನ ಈ ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ ವತಿಯಿಂದ ಆಯೋಜಿಸುತ್ತಿರುವಂತಹ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿರುವಂತಹ ನಮ್ಮ ಕೂಡ್ಲಿಗಿ ನಗರದ ಪ್ರಥಮ ಪ್ರಜೆಗಳಾಗಿ ಆಗ್ತಾ ಇದೆ. ಆದರೂ ಕೂಡ ಇದೊಂದು ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ನಾವೆಲ್ಲ ಹೋಗ್ತಿರ್ತೀವಿ, ಮಂಜುನಾಥ ಸ್ವಾಮಿಯೇ ನಮ್ಮ ಮನೆಯ ಬೆಳಗು ಅಂತ ಹೇಳಿ ಒಂದು ಸ್ಟಿಕ್ಕರ್ ಹಚ್ಚಿರ್ತೀವಿ. ಅಂದ್ರೆ ಮಂಜುನಾಥ ಸ್ವಾಮಿ ಮನೆಯ ಬೆಳಗೋದಷ್ಟೇ ಅಲ್ಲ, ನಮ್ಮ ಹೃದಯದ ಕಶ್ಮಲಗಳನ್ನ ಕಳೆದು ನಮ್ಮ ಮನವನ್ನ ಬೆಳಗ್ತಾ ಇದ್ದಾನೆ. ಎದರಿಂದ ಅಂದ್ರೆ ಈ ಮದ್ಯವರ್ಜನ ಶಿಬಿರದಿಂದ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತೇನು ಕುಡಿತಾ ಇರುವಂತಹ ದುಶ್ಚಟಕ್ಕೆ ಒಳಗಾಗಿರುವಂತಹ ಎಲ್ಲರೂ ಕೂಡ ಕುಡಿತವನ್ನ ಬಿಡೋದ್ರ ಮೂಲಕ ಸಮಾಜದಲ್ಲಿ ಒಂದು ಸತ್ಪ್ರಜೆಯಾಗಿ ನೀವೆಲ್ಲರೂ ಕೂಡ ಬಾಳಿ ಅನ್ನುವಂಥ ಮಾತನ್ನು ಹೇಳ್ತಾ, ಒಬ್ಬ ಕವಿ ಒಂದು ಮಾತು ಹೇಳ್ತಾನೆ. ಅದೆಲ್ಲದಕ್ಕೂ ಕಾರಣ ನಮ್ಮ ಸುತ್ತಮುತ್ತಲಿರುವಂತಹ ಪರಿಸರ, ಹವ್ಯಾಸ. ಒಬ್ಬ ಕವಿ ಈ ತರ ಹೇಳ್ತಾನೆ: ಹವ್ಯಾಸ ಬದಲಿಸು, ಹಣೆ ಬರಹ ಬದಲಾಗುವುದು. ದೃಷ್ಟಿ ಬದಲಿಸು, ದೃಶ್ಯ ಬದಲಾಗುವುದು. ದೋಣಿ ಬದಲಿಸಬೇಕೆಂದೇ, ದಿಕ್ಕು ಬದಲಿಸಬೇಕೆಂದೇನಿಲ್ಲ, ದೋಣಿ ಬದಲಿಸಬೇಕೆಂದೇನಿಲ್ಲ, ದಿಕ್ಕು ಬದಲಿಸಿದರೆ ಸಾಕು ದಡ ಸಿಕ್ಕಿತು, ದಿಕ್ಕು ಬದಲಿಸಿದರೆ ಸಾಕು ದಡ ಸಿಕ್ಕಿತು. ನಮ್ಮಲ್ಲಿರುವಂತಹ ಹವ್ಯಾಸಗಳು, ಒಳ್ಳೆಯ ಹವ್ಯಾಸಗಳನ್ನು ರೂಢಿಸಿಕೊಂಡು ಈ ಸಮಾಜಕ್ಕೆ, ನಮ್ಮ ಕುಟುಂಬಕ್ಕೆ, ನಮ್ಮ ಮಕ್ಕಳಿಗೆ ನಾವು ಒಳ್ಳೆಯವರಾಗೋಣ ಅನ್ನುವಂತಹ ಮಾತುಗಳನ್ನು ಹೇಳ್ತಾ, ಇವತ್ತು ಈ ಒಂದು ಕಾರ್ಯಕ್ರಮವನ್ನು ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಒಂದು ಆಶೀರ್ವಾದದಿಂದ, ಯಾಕಂದ್ರೆ ಇವತ್ತು.